ನಮಸ್ಕಾರ, ವಿಡಿಯೋ ನೋಡುವಂತ ಎಲ್ಲ ಆತ್ಮೀಯ ವೀಕ್ಷಕರಿಗೆ ಹಾಗೂ ನನ್ನ ಮುದ್ದು ವಿದ್ಯಾರ್ಥಿ ಬಳಗಕ್ಕೆ ಹೃದಯಪೂರ್ವಕ ಧನ್ಯವಾದಗಳನ್ನ ಹೇಳುತ್ತಾ ಇವತ್ತಿನ ವಿಡಿಯೋದಲ್ಲಿ ನಿಮ್ಗೆ ಏನ್ ಹೇಳ್ಕೊಡ್ತಾ ಇದ್ದೀನಿ ಅಂದ್ರೆ, ಇವತ್ತು ಕರ್ನಾಟಕ ಫ್ರಾಂಚೈಸಿ ಆಗಿರ್ಬೋದು, ಇವತ್ತು ಕರ್ನಾಟಕ ಒನ್ ಕೇಂದ್ರ ಆಗಿರ್ಬೋದು, ಗ್ರಾಮ ಒನ್ ಕೇಂದ್ರ ಆಗಿರ್ಬೋದು, ಬೆಂಗಳೂರು ಒನ್ ಕೇಂದ್ರ ಆಗಿರ್ಬೋದು, CSC centre ಆಗಿರ್ಬೋದು, ಇವೆಲ್ಲ ತರದ ಒಂದು ಆನ್ಲೈನ್ ಸೇವೆಗಳನ್ನ ನಾವು ಪಡಿಬೇಕಾಗಿದೆ. ಇವತ್ತು ಗ್ರಾಮ ಒನ್ ಕೇಂದ್ರವನ್ನ ಪ್ರಾರಂಭಿಸಬೇಕಾಗಿದೆ. ಅದಕ್ಕೆ ಯಾವ ರೀತಿಯಾಗಿ ಅರ್ಜಿಯನ್ನ ಸಲ್ಲಿಸಬೇಕು, ಏನೆಲ್ಲ ದಾಖಲೆಗಳು ಬೇಕಾಗುತ್ತೆ, ಆ ಒಂದು ಗ್ರಾಮ ಒನ್ ಕೇಂದ್ರದ ಅರ್ಜಿಯನ್ನ ಸಂಪೂರ್ಣವಾಗಿ ಇವತ್ತು ಅರ್ಜಿ ಪ್ರಾರಂಭವಾಗಿರೋದ್ರಿಂದ ಸಂಪೂರ್ಣವಾಗಿರುವಂತಹ ವಿಧಾನವನ್ನ ನಿಮ್ಗೆ ಹೇಳ್ಕೊಡ್ತಾ ಇದೀನಿ. ಯಾರೆಲ್ಲ ಇವತ್ತು ಗ್ರಾಮ ಒನ್ ಕೇಂದ್ರವನ್ನ ನಾವು ಮಾಡಿ ಇವತ್ತು ಸ್ವಂತ ಬಿಸ್ನೆಸ್ ಮಾಡ್ಬೇಕಂತ ಅನ್ಕೊಂಡಿದ್ದೀರೋ, ಇಲ್ಲವಾದ್ರೆ ಅದರ ಒಂದು ನಾಲೆಜ್ ಅನ್ನ ಪಡಿಬೇಕಾಗಿದೆ. ಏನಿರುತ್ತೆ ಅದು ಗ್ರಾಮ ಒನ್ ಕೇಂದ್ರ ಅಂದ್ರೆ ಏನು, ಎಷ್ಟು ಲಾಭ ಸಿಗುತ್ತೆ, ಏನೆಲ್ಲ ಕೆಲಸವನ್ನ ಮಾಡಬಹುದು, ಏನೆಲ್ಲ ಸರ್ಕಾರಿ ಸೇವೆಗಳನ್ನ ನಾವು ಕೊಡಬಹುದು, ಇದೆಲ್ಲವನ್ನು ಕೂಡ ಕಂಪ್ಲೀಟ್ ಆಗಿರುವಂತಹ ಮಾಹಿತಿ ನಿಮ್ಗೆ ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ಗೊತ್ತಾಗುತ್ತೆ. ವಿಡಿಯೋ ಕೆಳಗಡೆ ಸಬ್ಸ್ಕ್ರೈಬ್ ಅನ್ನೋ ಬಟನ್ ಕಾಣಿಸ್ತಾ ಇದೆ, ಕೆಂಪು ಅಕ್ಷರ ಸಬ್ಸ್ಕ್ರೈಬ್ ಮಾಡ್ಕೊರಿ. ಬಾಜು ಒಂದು ಬೆಲ್ ಐಕಾನ್ ಗಂಟಿ ಬರ್ತದೆ, ಮೇಲಿನ ಗಂಟೆ ಬಾರಿಸ್ಬಿಟ್ರೆ ಸಾಕು, ನಾನ್ ಮಾಡೋ ಈ ತರ ಪ್ರತಿಯೊಂದು ವಿಡಿಯೋಸ್ಗಳ ಮಾಹಿತಿ ಏನಾಗುತ್ತೆ ನಿಮ್ಮ ಫೋನ್ ಮೇಲೆ ಮತ್ತೆ ನಿಮ್ಮ ಕಂಪ್ಯೂಟರ್ ಮೇಲೆ ನೋಟಿಫಿಕೇಶನ್ ಬರ್ತಾ ಇರತ್ತೆ. ನೀವು ಮನೆಯಲ್ಲೇ ಕುಳಿತುಕೊಂಡು ನಾನ್ ಮಾಡುವಂತಹ ಪ್ರತಿಯೊಂದು ವಿಡಿಯೋಸ್ಗಳನ್ನ ನೋಡೋ ಮುಖಾಂತರ ಇವತ್ತು ಕಂಪ್ಯೂಟರ್ ಶಿಕ್ಷಣ ಮತ್ತೆ ಇನ್ನಿತರ ಮಾಹಿತಿಗಳನ್ನು ಕೂಡ ಸಂಪೂರ್ಣವಾಗಿ ಪಡೆಯುವುದು ಸ್ನೇಹಿತರೆ. ಮೊದಲಿಗೆ ನಿಮ್ಮ ಕಂಪ್ಯೂಟರ್ ಅಥವಾ ಮೊಬೈಲ್ ಫೋನ್ ನಲ್ಲಿ ಇರುವಂತಹ ಗೂಗಲ್ ಕ್ರೋಮ್ ಅನ್ನು ಓಪನ್ ಮಾಡ್ಕೊಳ್ಳಿ. ಓಪನ್ ಮಾಡಿದ ನಂತರ ನಾನು ಇವತ್ತು ಗ್ರಾಮ ಒನ್ ಕೇಂದ್ರ ಪಡೆಯುವಂತ ಒಂದು ಫ್ರಾಂಚೈಸಿ ಸಿಗುವಂತ ಒಂದು ವೆಬ್ಸೈಟ್ ಗೆ ಸಂಪೂರ್ಣವಾಗಿ ಹೋಗ್ತಾ ಇದ್ದೀನಿ. ಆ ಒಂದು ವೆಬ್ಸೈಟ್ ನ ಲಿಂಕ್ ಕೂಡ ನಾನು ವಿಡಿಯೋ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿರ್ತೀನಿ. ಅಲ್ಲಿಂದಾನು ಕೂಡ ನೀವೇನ್ ಮಾಡಬಹುದು, ಡೈರೆಕ್ಟ್ ಆಗಿ ಏನ್ ಮಾಡಬಹುದಪ್ಪ ಅಂದ್ರೆ ಈ ಒಂದು ಲಿಂಕ್ ಅನ್ನ ಕಂಟ್ರೋಲ್ ಬಿ ಮಾಡ್ಕೊಂಡು ಅಥವಾ ಆ ಒಂದು ಲಿಂಕ್ ಮೇಲೆ ಕ್ಲಿಕ್ ಮಾಡೋ ಮುಖಾಂತರ ಡೈರೆಕ್ಟ್ ಆಗಿ ನೀವು ಇವತ್ತು ಗ್ರಾಮ ಒನ್ ಫ್ರಾಂಚೈಸಿ ಕೇಂದ್ರಕ್ಕೆ ನೀವೇನ್ ಮಾಡಬಹುದು, ಸಂಪೂರ್ಣವಾಗಿ ಹೋಗಬಹುದು. ನೋಡಬಹುದು, ಸಂಪೂರ್ಣವಾಗಿ ಓಪನ್ ಆಗ್ತಿದ್ದಾನೆ. ಇಲ್ಲಿಂದ ಹೆಣ್ಣು ಹೇಳ್ಕೊಡ್ತಾ ಇದ್ದಾರೆ ನಮಗೆ ಫ್ರಾಂಚೈಸಿಗಳು ಬೇಕಾಗಿದ್ದಾರೆ ಅಂತೇಳಿ ಇವತ್ತು ಈ ಒಂದು ರಿಕ್ವೈರ್ಮೆಂಟ್ ಕೂಡ ನಾವು ಒಂದು ಅಡ್ವರ್ಟೈಸ್ಮೆಂಟ್ ಒಂದು ಪ್ರತಿ ಕೂಡ ಸಂಪೂರ್ಣವಾಗಿ ನಮಗೆ ನೋಡ್ಲಿಕ್ಕೆ ಸಿಗುತ್ತೆ. ಇಲ್ಲಿ ಹೇಳ್ಕೊಡ್ತಾ ಇದ್ದಾರೆ, ಹೊಸ ಅರ್ಜಿ ಸ್ವೀಕರಿಸಲು ಗ್ರಾಮ ಒನ್ ಪೋರ್ಟಲ್ ನಲ್ಲಿ ತೆರೆಯಲಾಗಿದೆ. ಜುಲೈ 1ನೇ ತಾರೀಕಿನಿಂದ 2025ರಿಂದ ಇದೇ ತಿಂಗಳ 15ನೇ ತಾರೀಕಿನ ಒಳಗಡೆ ಸಂಜೆ 6 ಗಂಟೆವರೆಗೆ ಈ ಒಂದು ವೆಬ್ಸೈಟ್ ಸಂಪೂರ್ಣವಾಗಿ ಪ್ರಾರಂಭದಲ್ಲಿದೆ. ಗ್ರಾಮ ಒನ್ ಕೇಂದ್ರ ಹೆಚ್ಚಿನ ಮಾಹಿತಿಗಾಗಿ ಆ ಒಂದು ವೆಬ್ಸೈಟ್ಗೆ ಭೇಟಿ ಕೊಡಿ ಅಥವಾ ಹೆಲ್ಪ್ ಲೈನ್ ಡಿಸ್ಕ್ ನಂಬರ್ ಕೂಡ ಇದ್ದಿರತ್ತೆ. ಈ ಒಂದು ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡೋ ಮುಖಾಂತರ ಇವತ್ತು ಗ್ರಾಮ ಒನ್ ಕೇಂದ್ರ ನೀವು ಪ್ರಾರಂಭಿಸಬೇಕಾಗಿತ್ತು, ನಿಮ್ಮ ಊರಿನಲ್ಲಿ ಸ್ವಂತ ಬಿಸ್ನೆಸ್ ಮಾಡಬೇಕಾಗಿತ್ತು ಅಂದ್ರೆ ನೀವೇನ್ ಮಾಡಬಹುದು, ಗ್ರಾಮ ಒನ್ ಫ್ರಾಂಚೈಸಿಯನ್ನು ಪಡೆದು ಇವತ್ತು ನಾಗರಿಕ ಸೇವೆಗಳನ್ನ ಸಂಪೂರ್ಣವಾಗಿ ಜನರಿಗೆ ಒದಗಿಸಿ ಕೈ ತುಂಬಾ ಕೆಲಸವನ್ನ ಮಾಡಬಹುದು. ಯಾಕಂದ್ರೆ ಇಲ್ಲಿ ಬಹಳಷ್ಟು ಜನ ಇವತ್ತು ಏನ್ ಮಾಡ್ತಾರೆ ಅಂತ, ಸರ್ ನಾನು ಗ್ರಾಮ ಒನ್ ಕೇಂದ್ರ ತಗೊಂಡಿದ್ದೀನಿ, ಅದ್ರೊಳಗೆ ಲಾಭನೂ ಇಲ್ಲ ಸರ್, ರೊಕ್ಕನೇ ಬರುದಿಲ್ರಿ ಅಂತ ಹೇಳ್ತಾರೆ. ಅಲ್ರಿ ಅಣ್ಣ, ನೀವು ಗ್ರಾಮ ಒನ್ ಕೇಂದ್ರ ತಗೊಳ್ಳಿಲ್ಲ ಅಂದ್ರೆ ರೊಕ್ಕ ಬರೋದಿಲ್ಲ ಅಂತಲ್ಲ, ನೀವು ಅಲ್ಲಿ ಇರ್ಲಿಲ್ಲ ಅಂದ್ರೆ ಹೆಂಗ್ ರೊಕ್ಕ ಬರ್ತದ? ಕೆಲಸವನ್ನ ಶ್ರದ್ಧೆ ಭಕ್ತಿಯಿಂದ ಬೆಳಗ್ಗೆ 8 ಗಂಟೆಗೆ ತೆಗ್ದಿರುವಂತ ಶಾಪ್ ಸಾಯಂಕಾಲ 8 ಗಂಟೆವರೆಗೆ ನಾವು ಏನ್ ಮಾಡ್ಬೇಕಾಗ್ತದೆ, ಆ ಒಂದು ಫ್ರಾಂಚೈಸ್ ಕೇಂದ್ರವನ್ನ ಪ್ರಾರಂಭ ಇಡಬೇಕು. ನಾಲ್ಕು ಜನರಿಗೆ ಗೊತ್ತಾಗ್ಬೇಕಿಲ್ಲ ನೀವು ಇಲ್ಲಿ ಒಂದು ಕೇಂದ್ರ ಇಟ್ಕೊಂಡಿದೀವಿ ಅಂತೇಳಿ. ಒಂದಿನ ಬಾಕ್ಲ ತೆಗಿಯೋದು, ಯಾರು ಬರ್ಲಿಲ್ಲ ಅಂದ್ರೆ ಅವೇ ಒಂದ್ 20-30 ರೂಪಾಯಿ ಬಂದಿರ್ತಾವ, ಅವೇ ಖರ್ಚು ಮಾಡಿ ಮನೆಗೆ ಹೊಂಟು ಬಿಡೋದು, ಇವತ್ತು ಯಾವ ಗಿರಾಕಿ ಬಂದಿಲ್ಲ ಅಂತೇಳಿ. ಹಿಂಗ್ ಮಾಡ್ಕೋತು ಅಂದ್ರೆ ಬಿಸ್ನೆಸ್ ಆಗೋದಿಲ್ಲ. ನಾವು ಅಲ್ಲಿ ಕೂಡ್ಬೇಕಾಗ್ತದೆ. ನಾವು ಯಾವಾಗ ಕುರ್ಚಿ ಮೇಲೆ ಕೂಡೋದನ್ನ ಪ್ರಾರಂಭಿಸ್ತೇವೋ ಅವತ್ತೇನಾಗ್ತದೆ ಅಂದ್ರೆ ಜನರಿಗೆ ಗೊತ್ತಾಗ್ತದೆ ಇಲ್ಲೊಂದು ಫ್ರಾಂಚೈಸಿ ಇದೆ, ಇದು ಆಲ್ಮೋಸ್ಟ್ ಓಪನ್ ಇರ್ತದೆ ಅಂತೇಳಿ ಓಡಿ ಜನ ನಿಮ್ಮ ಹತ್ರ ಬರ್ತಾರೆ. ಯಾಕೆ ಬಹಳಷ್ಟು ಜನ ನಾನು ಕಮೆಂಟ್ಸ್ ನೋಡ್ತಿರ್ತೀನಿ, ಸರ್ ನಾ ಗ್ರಾಮ ಒನ್ ಕೇಂದ್ರ ತಗೊಂಡೇನ್ರಿ, ಅದ್ರಾಗ ಏನು ಲಾಭನೇ ಇಲ್ರಿ ಸರ್, ರೊಕ್ಕನೇ ಬರಲ್ರಿ. ಅಲ್ಲ, ಲಾಭ ಒಂದ್ ಜಸ್ಟ್ ರೋಡ್ ಮೇಲೆ ಇಟ್ಟು ಬಾಳೆಹಣ್ಣು ಮಾರೋರ್ ಹತ್ರ ಲಾಭ ಸಿಗ್ತದ. ಎಲ್ಲೋ ಒಂದ್ ಕಡೆ ಬಾಳೆಹಣ್ಣು ವ್ಯಾಪಾರ ಮಾಡ್ತಿರ್ತಾರೆ, ಅವ್ರು ಹೇಳೋದಿಲ್ಲ. ನಾವು ಇಷ್ಟೆಲ್ಲ ಎಜುಕೇಟೆಡ್ ಆಗಿ ಒಂದು ಲಕ್ಷಾನುಗಟ್ಲೆ ಖರ್ಚು ಮಾಡಿ ಆ ಒಂದು ಶಾಪ್ ಒಳಗೆ ಕೂತ್ಕೊಂಡು ಕರ್ನಾಟಕದ ಒಂದು ಫ್ರಾಂಚೈಸಿ ತಗೊಂಡು ನಾಗರಿಕ ಸೇವೆಗಳ ಹಲವಾರು ಸೇವೆಗಳು ಕೊಡ್ತಾನ್ರಿ. ಇದ್ರೊಳಗ ಎಲ್ಲವನ್ನು ಕೂಡ ಮಾಡ್ಬೋದು, ಆದ್ರೂ ಲಾಭ ಇಲ್ಲ ಅಂತ ನಾವು ಹೇಳ್ತೀವಿ. ಅಂದ್ರ ಅಲ್ಲಿ ನಾವು ಮಿಸ್ಟೇಕ್ ಮಾಡ್ತಾ ಇದೀವಿ. ಯಾಕಂದ್ರೆ ಜನರಿಗೆ ಏನಾಗ್ತದೆ ಅಂದ್ರೆ ಅಟ್ರಾಕ್ಷನ್ ಮಾಡ್ಕೋಬೇಕಾಗ್ತದೆ. ಜನ ನಮ್ ಕಡೆ ನೋಡ್ಬೇಕು ಅಂದ್ರೆ ನಾವು ಅಟ್ರಾಕ್ಷನ್ ಮಾಡ್ಕೋಬೇಕಾಗ್ತದೆ. ಆ ರೀತಿಯಾಗಿ ನಾವು ಒಂದು ಸೆಂಟರ್ನ ಓಪನ್ ಮಾಡ್ಕೊಂಡು ನೀವು ಕೈ ತುಂಬಾ ಹಣ ಸಂಪಾದನೆ ಮಾಡ್ಬೋದು. ಸುಮ್ನೆ ಅದು ಇಲ್ಲ ಇದು ಇಲ್ಲ ಅಂತ ತಲೆ ಕೆಡಿಸ್ಕೊಳಕ್ ಹೋಗ್ಬೇಡ್ರಿ. ಕೆಲಸ ಮಾಡಿದ್ರೆ ಎದ್ರೊಳಗ್ ಬೇಕಾದ್ರೊಳಗ್ನು ರೊಕ್ಕ ಸಿಗ್ತಾವ, ಗೊತ್ತಾಗ್ತದ? ಓಕೆ, ನಾನೀಗ ಅರ್ಜಿ ಸಲ್ಲಿಸಬೇಕಾಗಿದೆ ಅಂದ್ರೆ ಸೂಚನೆ ಏನ್ ಹೇಳ್ಕೊಡ್ತಾ ಇದಾರೆ ಅಂದ್ರೆ ಆನ್ಲೈನ್ ಮೂಲಕ ಮಾತ್ರ ಅಪ್ಲಿಕೇಶನ್ ಸಲ್ಲಿಸಬಹುದು, ಆಫ್ಲೈನ್ ನಲ್ಲಿ ಅಪ್ಲಿಕೇಶನ್ ಸಲ್ಲಿಸಲು ಪರಿಗಣಿಸುವುದಿಲ್ಲ. ನೀವೇನಾದ್ರೂ ಅರ್ಜಿ ಸಲ್ಲಿಸಿದ್ರೆ ಅದಕ್ಕೆ ಅವಕಾಶ ಇರುವುದಿಲ್ಲ. ಕಲಬುರಗಿ ಮತ್ತು ಮೈಸೂರು ವಿಭಾಗ ಜಿಲ್ಲೆಗಳಲ್ಲಿ ಮಾತ್ರ ಈ ಒಂದು ಆನ್ಲೈನ್ ಪ್ರಾರಂಭಿಸಿರುವಂತದ್ದು. ಮೈಸೂರು ವಿಭಾಗ ಚಿಕ್ಕಮಗಳೂರು ಆಗಿರ್ಬೋದು, ದಕ್ಷಿಣ ಕನ್ನಡ, ಹಾಸನ, ಕೊಡಗು, ಮಂಡ್ಯ, ಮೈಸೂರು ಮತ್ತೆ ಕಲಬುರಗಿ ವಿಭಾಗ, ಕಲಬುರಗಿ ಯಾದಗಿರಿ ವಿಭಾಗ ಅಂತ ಕೂಡ ನೋಡ್ತಾ ಇದೀವಿ. ಇವರೆಲ್ಲರೂ ಕೂಡ ನಾವೇನ್ ಮಾಡ್ಬೋದು, ಅರ್ಜಿಯನ್ನು ಸಲ್ಲಿಸಿ ಇವತ್ತು ಗ್ರಾಮೋನ್ ಕೇಂದ್ರವನ್ನ ಉಚಿತವಾಗಿ ಪಡೀಲಿಕ್ಕೆ ಅವಕಾಶ ಇದ್ದಿರದೆ. ಉಚಿತವಾಗಿ ಅಂದ್ರೆ ಕಂಪ್ಯೂಟರ್ ಎಲ್ಲವರೇನು ಕೊಡೋದಿಲ್ಲ, ನೀವೆಲ್ಲ ತಗೋಬೇಕಾಗ್ತದೆ. ಓಕೆ, ಅವಾಗ ನಾನೇನ್ ಮಾಡ್ಕೋತಾ ಅದನ್ನ ಇದನ್ನ ಕ್ಲೋಸ್ ಹೊರಗಡೆ ಕ್ಲಿಕ್ ಮಾಡ್ತೀನಿ. ಈ ರೀತಿಯಾಗಿ ಸಂಪೂರ್ಣವಾಗಿ ಹೋಗ್ಬಿಡತ್ತೆ. ಸಬ್ಮಿಟ್ ಅಪ್ಲಿಕೇಶನ್ ಅಂತೇಳಿ ಇಲ್ಲಿ ಬ್ಲಿಂಕ್ ಆಗ್ತಾ ಇದೆ ನೋಡಿ, ಏನಾಗ್ತಾ ಇದೆ, ಬ್ಲಿಂಕ್ ಆಗ್ತಾ ಇದೆ. ಇನ್ ಕೆಲವೊಂದಿಷ್ಟು ಇಲ್ಲಿ ಕೆಲವೊಂದಿಷ್ಟು ಮಾಹಿತಿ ಕೂಡ ನೀವು ಸಂಪೂರ್ಣವಾಗಿ ನೋಡಬಹುದು. ಪ್ಯಾನ್ ಕಾರ್ಡ್ ಆಗಿರ್ಬೋದು, ಬಹಳಷ್ಟು ಒಂದು ಸರ್ವಿಸ್ ಗಳನ್ನ ನೀವೇನ್ ಮಾಡ್ಬೋದು ಗ್ರಾಮೋನ್ ಫ್ರಾಂಚೈಸಿಯಲ್ಲಿ ಕೊಡ್ಲಿಕ್ಕೆ ಅವಕಾಶ ಇದೆ. ಆಯುಷ್ಮಾನ್ ಭಾರತ್ ಕಾರ್ಡ್ ಆಗಿರ್ಬೋದು, ಟ್ರೈನ್ ಟಿಕೆಟ್ ಬುಕ್ ಮಾಡಬಹುದು, ಪ್ಯಾನ್ ಕಾರ್ಡ್ ಕರೆಕ್ಷನ್ ಮಾಡ್ಕೋಬಹುದು. ಮತ್ತೆ ಇಷ್ಟೆಲ್ಲಾ ಸೌಲಭ್ಯಗಳ ಕೊಟ್ಟರು ಕೂಡ ಗ್ರಾಮೋನ್ ಫ್ರಾಂಚೈಸಿ ತಗೊಂಡು ರೊಕ್ಕನೇ ಇಲ್ರಿ ಸರ್, ಅದ್ರೊಳಗ ಲಾಭನೇ ಇಲ್ಲ ಅಂತೇಳಿ ಬಹಳಷ್ಟು ಜನ ಹೇಳ್ತಾರೆ. ಯಾಕಂದ್ರೆ ಕೆಲಸ ನಾವು ಮಾಡ್ಬೇಕಲ್ಲಿ, ನಾವು ದುಡಿಬೇಕ. ನಾವು 8 ಗಂಟೆಗಳ ಕಾಲ ಅಥವಾ 12 ಗಂಟೆಗಳ ಕಾಲ ಅಲ್ಲಿ ಟೈಮ್ ಸ್ಪೆಂಡ್ ಮಾಡ್ಬೇಕು, ಅಲ್ಲಿ ಕೂಡ್ಬೇಕು. ಬಾಕ್ಲ ತಕೊಂಡ ಸುಮ್ನೆ 2 ತಾಸು ತೆಗಿಯೋದು, ಮಧ್ಯಾಹ್ನ ತನ ಮುಚ್ಚಿ ಬಿಡೋದು, ಆಮೇಲೆ ಹೊಂಟು ಬಿಡೋದು, ಮನೆಗೆ ತಿರುಗಾಡ್ಕೋತ ಹಂಗ್ ಮಾಡಿದ್ರ ದಂಧ ಅಲ್ಲದು. ಮುಂಜಾನೆ ಬಾಗ್ಲ ತೆಗ್ದಿದ್ ಸಾಯಂಕಾಲ ಅಲ್ಲಿ ಮತ್ತೆ ಇರಬೇಕು ಕಂಪ್ಯೂಟರ್ ಮುಂದೆ ಸುಮ್ಕೋತು. ಹಿಂಗ್ ಟ್ರೈ ಮಾಡಿ ನೋಡ್ರಿ ನೀವು, ತಾನೇ ನಿಮ್ ಬಿಸ್ನೆಸ್ ಇಂಪ್ರೂವ್ಮೆಂಟ್ ಆಗ್ತೈತೆ. ಅಂದ್ರೆ ಜನರಿಗೆ ಗೊತ್ತಾಗ್ತದೆ ಇವ್ರು 24 ತಾಸು ಇಲ್ಲೇ ಇರ್ತಾರ, ನಮ್ಗೆ ಸೇವೆ ಕೊಡ್ತಾರ ಅಂತೇಳಿ ರಾತ್ರಿ ಹಗಲು ಓಡಿ ಬರ್ತಾರೆ ನಿಮ್ಮ ಹತ್ರ. ಓಕೆ, ಇಲ್ಲಿ ಸೆಲೆಕ್ಟ್ ಲ್ಯಾಂಗ್ವೇಜ್ ಅಂತ ಇದೆಯಲ್ಲ, ಕನ್ನಡ ಲ್ಯಾಂಗ್ವೇಜ್ ಒಳಗೂ ಕೂಡ ನೀವೇನ್ ಮಾಡ್ಬೋದು, ಈ ಒಂದು ಪೇಜ್ ಅನ್ನ ಪರಿವರ್ತನೆ ಮಾಡ್ಕೋಬಹುದು. ಅಂದ್ರೆ ನಮ್ಗೆ ಇಂಗ್ಲಿಷ್ ಗೊತ್ತಾಗಲ್ಲ ಅಂದ್ರೂ ಕೂಡ ನೀವೇನ್ ಮಾಡ್ಬೋದು, ಕನ್ನಡದಲ್ಲಿ ಕೂಡ ನೀವು ಸಂಪೂರ್ಣವಾಗಿ ನೋಡ್ಕೋಬಹುದು. ಗ್ರಾಮನ್ ಬಗ್ಗೆ, ಈ ಒಂದು ಕೇಂದ್ರದ ಬಗ್ಗೆ ನೀವು ಏನೆಲ್ಲ ಒಂದು ವಿಷಯಗಳನ್ನ ಇದರಲ್ಲಿ ಇದ್ದಿರತ್ತೆ, ಯಾವೆಲ್ಲ ಸೇವೆಗಳನ್ನ ಕೊಡಬಹುದು, ಓಕೆ, ಇವೆಲ್ಲವನ್ನು ಕೂಡ ನೀವೇನ್ ಮಾಡ್ಬೋದು ಸಂಪೂರ್ಣವಾಗಿ ಓದ್ಕೊಂಡು. ಮತ್ತೆ ಇಲ್ಲಿ ಸಪೋಸ್ ಏನ್ ವಸ್ತುಗಳ ಕಂಪ್ಯೂಟರ್ ಬೇಕಾಗ್ತದ, ಬಯೋಮೆಟ್ರಿಕ್ ಬೇಕು, ಇಂಟರ್ನೆಟ್ ಕನೆಕ್ಷನ್ ಬೇಕು, ಸುಸಜ್ಜಿತವಾಗಿ ಒಂದು ರೂಮ್ ಇರಬೇಕಾಗ್ತದೆ, ಟೇಬಲ್, ಒಂದು ಯಾವುದೇ ಒಂದು ಸೊಸೈಟಿ ಮಾಡ್ತಾರೆ ನೋಡಿದ್ರೆ, ಯಾವುದೇ ಒಂದು ಪ್ರೈವೇಟ್ ಬ್ಯಾಂಕ್ಗಳು ಮಾಡಿರ್ತಾರೆ ನಿಮ್ಮ ಹತ್ರ, ಸುಮ್ಮನೆ ಒಂದು ಸೆಂಟರ್ ಮಾಡ್ಕೊಂಡು ಅದೇ ಸಿಸ್ಟಮೆಟಿಕ್ ಮಾಡಿರ್ತಾರೆ ಆ ಒಂದು ಬ್ಯಾಂಕ್ನು ಕೂಡ. ಅದೇ ರೀತಿಯಾಗಿ ನೀವು ಒಂದು ಕೇಂದ್ರ ಮಾಡ್ತಾ ಇದೀರ ಅಂದ್ರೆ ಜನರಿಗೆ ಅನಿಸ್ಬೇಕು ಇಲ್ಲಿ ಒಂದು ಏನೋ ಆಫೀಸ್ ಇದೆ ಅಂತ ಅನಿಸ್ಬೇಕು. ಆ ರೀತಿಯಾಗಿ ಆಫೀಸ್ ತರ ನಾವು ಏನ್ ಮಾಡ್ಬೇಕಾಗ್ತದೆ, ಒಂದು ಸೆಂಟರ್ ಅನ್ನು ಓಪನ್ ಮಾಡ್ಕೋಬೇಕಾಗ್ತದೆ. ಸುಮ್ಮನೆ ಒಂದು ಕಂಪ್ಯೂಟರ್ ಮುಂದೆ ಇಟ್ಕೊಂಡು, ಒಂದು ಕಂಪ್ಯೂಟರ್ ಇಟ್ಕೊಂಡು ಜೆರಾಕ್ಸ್ ಮಷೀನ್ ಇಟ್ಟು ನಾ ಎಲ್ಲ ಮಾಡ್ತೀನಿ ಅಂದ್ರೆ ಜನ ಬರುದಿಲ್ಲ. ಜನರಿಗೆ ಕಣ್ಣಿಗೆ ಕಾಣಿಸ್ಬೇಕು, ಇದು ಮೆಡಿಕಲ್ಲೇ ಅದ, ಇದು ಕೇಂದ್ರನೇ ಅದ ಅಂತೇಳಿ, ಈಗ ಔಷಧ ಅಂಗಡಿನೇ ಅದ, ಹಂಗ ನಾವು ನೋಡಿ ಹೆಂಗ ಅಬ್ಸರ್ವೇಷನ್ ಮಾಡ್ತೀವಲ್ಲ, ಅಲ್ಲಿ ಸಾಲಿ ಕಲೀಲಾರ್ದವರು ಕೂಡ ಏನ್ ಮಾಡ್ತಾರೆ, ಮೆಡಿಕಲ್ ಒಳಗ್ ಹೋಗ್ತಾರ, ಅವ್ರಿಗೆ ಗೊತ್ತೇ ಇರಲ್ಲ.
ಅವ್ರು ಸಾಲಿನೇ ಕಲ್ತಿರಲ್ಲ, ಜೀರೋ ಇರ್ತಾರೆ, ಆದ್ರೂ ಅವ್ರು ಮೆಡಿಕಲ್ ಶಾಪ್ ನೋಡಿದ್ರೆ ಓಡ್ ಹೋಗ್ತಾರೆ, ಇಲ್ಲಿ ಗುಳಿಗೆ ಸಿಗ್ತಾವ ಅಂತೇಳಿ. ಹಂಗ ನಿಮ್ ಕಂಪ್ಯೂಟರ್ ಸೆಂಟರ್ ನೋಡಿದ್ರೆ ಅವ್ರಿಗೆ ಅನಿಸ್ಬೇಕಿಲ್ಲ ಆನ್ಲೈನ್ ಅಪ್ಲಿಕೇಶನ್ ಹಾಕ್ತಾರ ಅಂತೇಳಿ, ಅವ್ರು ಮತ್ತೆ ಬೇರೆದವ್ರಿಗೆ ಕೇಳಿ ಬರಬಾರ್ದು. ಆ ರೀತಿಯಾಗಿ ನಾವು ರೆಡಿ ಆಗ್ಬೇಕಾಗ್ತದೆ. ಓಕೆ, ಇಲ್ಲಿಂದ ನಾವೇನ್ ಮಾಡ್ಬೋದು, ಗ್ರಾಮೋನ್ ಕೇಂದ್ರದ ಬಗ್ಗೆ ಸಾಕಷ್ಟು ಮಾಹಿತಿಗಳನ್ನ ಕೊಟ್ಟಿರ್ತಾರೆ, ಅದೆಲ್ಲವನ್ನು ಕೂಡ ಸಂಪೂರ್ಣವಾಗಿ ನೋಡ್ಬೋದು. ಓಕೆ, ಇವೆಲ್ಲ ಅರ್ಜಿಗಳನ್ನ ಏನೆಲ್ಲ ಕೊಡ್ತಾರೆ, G2C ಸೇವೆಗಳು ಕೂಡ ಸಿಗುತ್ತೆ. ಓಕೆ, ಇವೆಲ್ಲ ಆಯುಷ್ಮಾನ್ ಭಾರತ್ ಆಗಿರ್ಬೋದು, ಪ್ಯಾನ್ ಕಾರ್ಡ್ ಆಗಿರ್ಬೋದು, ಇನ್ನು ಸಾಕಷ್ಟು ಸೇವೆಗಳನ್ನು ಕೂಡ ನಾವೇನ್ ಮಾಡ್ಬೋದು ಇದರಲ್ಲಿ ಸಂಪೂರ್ಣವಾಗಿ ಪಡೆಯಲಿಕ್ಕೆ ಅವಕಾಶ ಇದ್ದಿರತ್ತೆ. ಇಲ್ಲಿ ಗ್ರಾಮೋನ್ ಪ್ರಾಂಚೈಸಿ ಹುದ್ದೆಗಳಿಗೆ ಅರ್ಜಿಗಳನ್ನ ನಾವು ನೋಡ್ತಾ ಇದೀವಿ. ಯಾವೆಲ್ಲ ಜಿಲ್ಲೆಗಳಿಗೆ ಇವತ್ತು ಅರ್ಜಿಯನ್ನ ಕರೆದಿರ್ತಾರೆ ಅನ್ನೋದು ಕೂಡ ನಾವಿಲ್ಲಿ ಸಂಪೂರ್ಣವಾಗಿ ತಿಳ್ಕೊಳ್ಳಿಕ್ಕೆ ಅವಕಾಶ ಇದ್ದಿರತ್ತೆ. ಓಕೆ, ಇವೆಲ್ಲ ಜಿಲ್ಲೆಯವರು ನೀವೇನ್ ಮಾಡ್ಬೋದು, ಅರ್ಜಿಯನ್ನ ಸಲ್ಲಿಸಬೇಕಾಗುತ್ತೆ. ಏನೆಲ್ಲ ದಾಖಲೆಗಳು ಬೇಕಾಗುತ್ತೆ ಅನ್ನುವಂಥದ್ದು ಕೂಡ ನಿಮ್ಗೆ ಕಂಪ್ಲೀಟ್ ಆಗಿ ಕೊಟ್ಟಿರ್ತಾರೆ. ಆಧಾರ್ ಕಾರ್ಡ್ ಆಗಿರ್ಬೋದು, ಸ್ವಯಂ ಘೋಷಣೆ ಪ್ರಮಾಣ ಪತ್ರ ಆಗಿರ್ಬೋದು, ಇನ್ಕಮ್ ಕಾಸ್ಟ್ ಆಗಿರ್ಬೋದು, ಬ್ಯಾಂಕ್ ಪಾಸ್ಬುಕ್ ಆಗಿರ್ಬೋದು, ಎರಡು ಫೋಟೋ ಆಗಿರ್ಬೋದು, ಪ್ಯಾನ್ ಕಾರ್ಡ್ ಆಗಿರ್ಬೋದು, ನೀವು ಸಾಲಿ ಕಲ್ತಿರುವಂತ ನಿಮ್ಮ ಒಂದು ಸರ್ಟಿಫಿಕೇಟ್ಗಳಾಗಿರ್ಬೋದು, ಮತ್ತೆ ರೇಷನ್ ಕಾರ್ಡ್ ಆಗಿರ್ಬೋದು, ಇವೆಲ್ಲವನ್ನು ಕೂಡ ತಗೊಂಡು ನೀವೇನ್ ಮಾಡಬೇಕು. ಮತ್ತೆ ಇದಕ್ಕೆ ಇನ್ನೊಂದು ಇಂಪಾರ್ಟೆಂಟ್ ಅಪ್ಪ ಅಂದ್ರೆ ಅರ್ಜಿದಾರರು ಕನ್ನಡ ಮತ್ತು ಇಂಗ್ಲಿಷ್ ಎರಡೂ ಕೂಡ ಟೈಪಿಂಗ್ ಗೊತ್ತಿರಬೇಕು ಅಂತ ಹೇಳ್ತಾರೆ. ಜೊತೆಗೆ ಸರ್ ನಾವು ಕಂಪ್ಯೂಟರ್ ಕಲ್ತೀವಿ, ನಮ್ಮ ಹತ್ರ ಕಂಪ್ಯೂಟರ್ ಸರ್ಟಿಫಿಕೇಟ್ ಇಲ್ಲ ಅಂದ್ರೂ ಕೂಡ ನಮ್ಮ ಕೇಂದ್ರದಿಂದ ಅಂದ್ರೆ ನನ್ನ ಕಂಪ್ಯೂಟರ್ ಸೆಂಟರ್ ದಿಂದನೂ ಕೂಡ ನಿಮ್ಗೆ ಸರ್ಟಿಫಿಕೇಟ್ ಅನ್ನ ಪ್ರೊವೈಡ್ ಮಾಡ್ತಾ ಇದೀನಿ. ಯಾರಿಗೆಲ್ಲ ಸರ್ಟಿಫಿಕೇಟ್ ಬೇಕಾಗಿದೆಯೋ guru9x ಅಂತ Instagram ID ಇರುತ್ತೆ, ಅಲ್ಲಿ ಬಂದು ಕಾಂಟ್ಯಾಕ್ಟ್ ಮಾಡ್ಕೊಂಡು ಸರ್ ಸರ್ಟಿಫಿಕೇಟ್ ಅಂತ ಹೇಳಿದ್ರೆ ನಮ್ಮ ಆಫೀಸ್ದವ್ರು ಎಲ್ಲವನ್ನು ಕೂಡ ಮಾಹಿತಿ ಕೊಡ್ತಾರೆ. ಅದಾದ ನಂತರ ನಿಮ್ಮ ಮನೆ ಬಾಗಿಲಿಗೆ ನೀವೇನ್ ಮಾಡ್ಬೋದು, ಸರ್ಟಿಫಿಕೇಟ್ ಅನ್ನ ಸಂಪೂರ್ಣವಾಗಿ ತಗೋಬಹುದು. ಓಕೆ, ಇವೆಲ್ಲವನ್ನು ಕೂಡ ಏನೇನ್ ಇರಬೇಕು, ಒಂದ್ 5 ಕುರ್ಚಿ ಇರಬೇಕು, ಎಲ್ಲ ಹೇಳ್ತಾರೆ ಸರ್ಕಾರದವರು. ಅವ್ರ ಸರ್ಕಾರದವ್ರು ಏನ್ ಮಾಹಿತಿ ಕೊಡ್ತಾರೆ ಅದೇ ತರ ನೀವು ರೆಡಿ ಮಾಡ್ಕೊರಿ. ಒಂದು ಆಫೀಸ್ ಗಟ್ಲೆ ಒಂದು ಸೆಂಟರ್ ಆಟೋಮೆಟಿಕ್ ಇಂಪ್ರೂವ್ಮೆಂಟ್ ಆಗ್ತದೆ, ಅದು ಗೊತ್ತಾಗ್ತದ. ಸುಮ್ಮನೆ ಎರಡು ಕುರ್ಚಿ ಒಂದು ಕಂಪ್ಯೂಟರ್ ಹಾಕೊಂಡು ಕೂತ ನಾ ಎಲ್ಲ ಮಾಡ್ತೀನಿ ಅಂದ್ರೆ ಜನ ನಮ್ಮಲ್ಲಿ ಬರುದಿಲ್ಲ. ಅದು ಜನರಿಗೆ ಅನಿಸ್ಬೇಕಿಲ್ಲ, ಏನೋ ಒಂದು ಐತೆ ಅಂತೇಳಿ ಅನಿಸ್ಬೇಕಂದ್ರೆ ಆ ರೀತಿ ನಾವು ಕೊಡ್ಬೇಕಾಗ್ತದೆ ಅವ್ರಿಗೆ. ಓಕೆ, ಕೇಂದ್ರ ಸ್ಥಾಪಿಸಲು IT ಮೂಲ ಸೌಕರ್ಯಗಳು ಏನ್ ಬೇಕಾಗುತ್ತೆ, ಡೆಸ್ಕ್ಟಾಪ್ ಅಥವಾ ಲ್ಯಾಪ್ಟಾಪ್ ಕಂಪ್ಯೂಟರ್ ಬೇಕು, ಬಹುಕಾರ್ಯ ಮುದ್ರಣ ಅಂದ್ರೆ ಸ್ಕ್ಯಾನರ್ ಮತ್ತು ಪ್ರಿಂಟರ್ ಬೇಕಾಗ್ತದೆ. ಓಕೆ, ಪ್ರಿಂಟಿಂಗ್ ಮಷಿನ್ ಬೇಕು, ಮತ್ತೆ ಲ್ಯಾಮಿನೇಷನ್ ಮಾಡುವಂತ ಮಷಿನ್ ಬೇಕು, ಫಿಂಗರ್ ಪ್ರಿಂಟ್ ಬೇಕಾಗ್ತದೆ. ಓಕೆ, ವೆಬ್ ಕ್ಯಾಮೆರಾ ಬೇಕಾಗ್ತದೆ, ಸಂಪರ್ಕ ಸಮಸ್ಯೆಗಳ ಪರಿಹಾರ ಮತ್ತೆ ಇನ್ನಿತರ ವಿಭಿನ್ನವಾಗಿರುವಂತಹ ಒಂದು ಇಂಟರ್ನೆಟ್ ಕೂಡ ನಮ್ಗೆ ಬೇಕಾಗಿರ್ತದೆ. ಇವೆಲ್ಲವನ್ನು ಕೂಡ ಅಗತ್ಯವಾಗಿರುವಂತ ನೀವೇನ್ ಮಾಡಿ ಬೆಳಿಗ್ಗೆ 8ರಿಂದ ರಾತ್ರಿ 8 ಗಂಟೆವರೆಗೆ ನೀವೇನ್ ಮಾಡ್ಬೇಕಾಗ್ತದೆ, ಕಾರ್ಯವನ್ನ ನಿರ್ವಹಿಸಬೇಕಾಗ್ತದೆ. ಇವೆಲ್ಲವನ್ನು ಕೂಡ ಸಂಪೂರ್ಣವಾಗಿ ಇಟ್ಕೊಂಡು ಮಂಗಳವಾರ ಸ್ವಇಚ್ಛೆಯಿಂದ ಸಂಸ್ಥಾಪಕ ರಜೆ ಕೂಡ ಇದ್ದಿರುವುದು, ಅಂದ್ರೆ ಮಂಗಳವಾರ ದಿನ ಕೂಡ ನೀವು ಆಟೋಮೆಟಿಕ್ ಆಗಿ ರಜೆ ಕೂಡ ಕೊಡ್ಲಿಕ್ಕೆ ಅವಕಾಶ ಇದ್ದಿರತ್ತೆ. ಎಲ್ಲವನ್ನು ಕೂಡ ಏನು ಮಾನದಂಡ ಇದ್ದಿರತ್ತೆ, ಈ ಒಂದು ಸೆಂಟರ್ ತಗೋಬೇಕು ಅಂದ್ರೆ ಏನೆಲ್ಲ ಬೇಕಾಗುತ್ತೆ, ಸಂಪೂರ್ಣವಾಗಿರುವಂತಹ ಒಂದು ಮಾಹಿತಿಯನ್ನು ನೀವೇನ್ ಮಾಡ್ಬೋದು, ಸಂಪೂರ್ಣವಾಗಿ ತಗೋಬಹುದು. ಗ್ರಾಮೋನ್ ಕೇಂದ್ರವಾಗಲು ಆಸಕ್ತಿ ಇದೆಯಾ ಅಂತ ಕೇಳ್ತಾರೆ, ಇದರ ಮೇಲೆ ಕ್ಲಿಕ್ ಅನ್ನ ಮಾಡಿ. ಅವಾಗ ಇಲ್ಲಿಂದ ರಿಜಿಸ್ಟ್ರೇಷನ್ ಫಾರ್ಮ್ ಕೂಡ ಸಂಪೂರ್ಣವಾಗಿ ನಮಗೆ ಓಪನ್ ಆಗುತ್ತೆ. ಈ ಒಂದು ರಿಜಿಸ್ಟ್ರೇಷನ್ ಫಾರ್ಮ್ ಸಂಪೂರ್ಣವಾಗಿ ಫಿಲ್ ಮಾಡಿದ ನಂತರ ಇಲ್ಲಿ ಕೆಲವೊಂದಿಷ್ಟು ದಾಖಲೆಗಳು ಕೂಡ ಕೇಳುತ್ತೆ. ಇವೆಲ್ಲ ದಾಖಲೆಗಳನ್ನ ನೀವೇನ್ ಮಾಡ್ಬೇಕಾಗುತ್ತೆ, ಸಂಪೂರ್ಣವಾಗಿ 250 KB ಒಳಗಿರುವಂತಹ ದಾಖಲೆಗಳನ್ನ ಕಂಪಲ್ಸರಿ ನೀವೇನ್ ಮಾಡ್ಬೇಕು, ಅಪ್ಲೋಡ್ ಮಾಡಬೇಕಾಗುತ್ತೆ. ಅಪ್ಲೋಡ್ ಮಾಡಿದ ನಂತರ ನಾವು ಲಾಗಿನ್ ಐಡಿಯನ್ನು ಕ್ರಿಯೇಟ್ ಮಾಡ್ಕೊಂಡು ಆಮೇಲೆ ಏನ್ ಮಾಡ್ಬೋದು, ಇಲ್ಲಿಂದ ಅರ್ಜಿ ಸಲ್ಲಿಸುವಂತ ಇದ್ದಿರತ್ತೆ. ಸಬ್ಮಿಟ್ ಅಪ್ಲಿಕೇಶನ್ ಮೇಲೆ ಕೂಡ ನೀವು ಕ್ಲಿಕ್ ಅನ್ನ ಮಾಡ್ಕೊಂಡು ಇಲ್ಲಿನೂ ಕೂಡ ಸೇಮ್ ನಮಗೆ ಇದೇ ಪೇಜ್ ಓಪನ್ ಆಗುತ್ತೆ. ನಾವು ಕೂಡ ಓಪನ್ ಮಾಡಿದಾಗ ಇದೇ ಪೇಜ್ ಓಪನ್ ಆಗ್ತದೆ. ಇದೆಲ್ಲವನ್ನು ಕೂಡ ಸಬ್ಮಿಟ್ ಮಾಡ್ಕೊಂಡು ನೀವು ಲಾಗಿನ್ ಐಡಿಯನ್ನು ಕ್ರಿಯೇಟ್ ಮಾಡ್ಕೊಂಡು ಮುಂದಿನ ವಿಧಾನ ಕೂಡ ಬಹಳಷ್ಟು ಈಸಿ ಆಗಿರುತ್ತೆ. ನೀವು ಅರ್ಜಿಯನ್ನ ಸಂಪೂರ್ಣವಾಗಿ ಸಲ್ಲಿಸಬಹುದು. ಗೊತ್ತಾಗಿದೆ? ಸಂಪೂರ್ಣವಾಗಿರುವಂತಹ ಮಾಹಿತಿ ಆನ್ಲೈನ್ ಮುಖಾಂತರ ಅರ್ಜಿ ಪ್ರಾರಂಭದಲ್ಲಿದೆ. ದಯವಿಟ್ಟು ಹತ್ತಿರದಲ್ಲಿರುವಂತಹ ಆನ್ಲೈನ್ ಸೆಂಟರ್ಗಳಿಗೆ ಹೋಗಿ ನೀವೇನ್ ಮಾಡ್ಬೋದು, ನಿಮ್ಗೆ ಗೊತ್ತಾಗ್ತಾ ಇಲ್ಲ ಅಂದ್ರೆ ಅಲ್ಲಿ ಹೋಗಿ ನೀವೇನ್ ಮಾಡ್ಬೋದು, ಅರ್ಜಿಯನ್ನ ಸಲ್ಲಿಸಿ ಇವತ್ತು ನಿಮ್ಮ ಊರಿನಲ್ಲೇ ಗ್ರಾಮೋನ್ ಕೇಂದ್ರವನ್ನು ಪ್ರಾರಂಭಿಸಿ ಕೈತುಂಬ ಹಣ ಸಂಪಾದನೆಯನ್ನ ಮಾಡಬಹುದು. ಇವತ್ತು ಫ್ಯಾಮಿಲಿಯವರು ಕೂಡ ಮಾಡ್ಬೋದು, ಅನ್ಎಜುಕೇಟೆಡ್ ಪರ್ಸನ್ ಕೂಡ ಮಾಡ್ಬೋದು. ಇದಕ್ಕೆ ಸಾಲಿ ಕಲ್ತವ್ರೆ ಮಾಡ್ಬೇಕಂತೇನಿಲ್ಲ, ಗೊತ್ತಾಗ್ತದ? ಅಂದ್ರೆ ದಾಖಲೆ ಕೇಳ್ತಾರೆ, ನಾವು 5ನೇ ತರಗತಿ 10ನೇ ತರಗತಿ ಕಲ್ತೀವಿ ಅಂದ್ರೆ ಪರವಾಗಿಲ್ಲ, ಗೊತ್ತಾಗ್ತದ್ರಿ. ಹಾಗಾಗಿ ಬಹಳಷ್ಟು ಜನ ಕೇಳ್ತಾ ಇದ್ರು, ಸರ್ ಯಾವಾಗ ಅಪ್ಲಿಕೇಶನ್ ಬಿಡ್ತಾರೆ? ಸಂಪೂರ್ಣವಾಗಿರುವಂತ ಮಾಹಿತಿ ಹೇಳ್ಕೊಟ್ಟಿದ್ದೀನಿ. ಸುಮ್ಮನೆ ಒಳಗೊಂದು ಹೊರಗೊಂದು ನಾವು ಒಟ್ಟ ಹೇಳೋದಿಲ್ಲ, ಕಂಪ್ಲೀಟ್ ಇದ್ದಿದ್ದಂಗೆ ಹೇಳ್ಬಿಡ ಸ್ವಚ್ಛ, ಗೊತ್ತಾಗ್ತದ? ಸುಮ್ಮನೆ ಸರ್ ನಾ CSC centre ಮಾಡೀನಿ, ರೊಕ್ಕನೇ ಇಲ್ರಿ ಸರ್, ನಾ ಆಧಾರ್ ಕಾರ್ಡ್ ತಿದ್ದುಪಡಿ ಮಾಡ್ತೀನಿ, ಯಾರು ಬರುದಿಲ್ರಿ. ಯಾರು ಬರ್ಬೇಕ್ರಿ? ಬರಂಗ್ ನಾವು ಮಾಡ್ಕೋಬೇಕಾಗ್ತದೆ, ನಾವು ದುಡಿಬೇಕು, ಶ್ರದ್ಧೆ ಭಕ್ತಿ ಇಟ್ಕೊಂಡು. ನಮ್ ಕೆಲಸದ ಮೇಲೆ ನಮಗೆ ನಂಬಿಕೆ ಇಲ್ಲ ಅಂದ್ರೆ ಬೇರೆದವ್ರು ಏನ್ ಮಾಡ್ತಾರೆ? ಸರ್ಕಾರದವರು ಯುವಕರಿಗೆ ಇವತ್ತು ಕೆಲಸ ಸಿಗ್ಲಿ, ಏನೋ ಒಂದು ಸ್ವಂತ ಬಿಸ್ನೆಸ್ ಮಾಡ್ಕೊಳ್ಳಿ ಅಂತೇಳಿ ಈ ರೀತಿಯಾಗಿ ಒಂದು ಗ್ರಾಮೋನ್ ಕೇಂದ್ರ, ಕರ್ನಾಟಕ ಕೇಂದ್ರವನ್ನ ನಿಮ್ಗೆ ಅನುಕೂಲ ಆಗ್ಲಿಕ್ಕೆ ಅವ್ರು ಮಾಡಿಕೊಟ್ರೆ ಅವ್ರು ನಿಮ್ಗೆ ಲಾಸ್ ಮಾಡ್ತಾರೇನ? ಹೌದಿಲ್ರಿ? ಅದೆಲ್ಲವನ್ನು ಕೂಡ ಸಿಸ್ಟಮೆಟಿಕ್ ಆಗಿ ಸರ್ಕಾರದವ್ರು ಮಾಡಿರ್ತಾರೆ. ನಾವು ಅದನ್ನ ಸಿಸ್ಟಮೆಟಿಕ್ ಆಗಿ ನಾವು ಕೂಡ ಅವ್ರು ಏನು ಗೈಡ್ಲೈನ್ಸ್ ಕೊಟ್ಟಿರ್ತಾರೆ ಅದೇ ಪ್ರಕಾರ ನಾವು ಏನ್ ಮಾಡ್ಬೇಕಾಗ್ತದ, ರೆಡಿ ಮಾಡ್ಕೋಬೇಕಾಗ್ತದೆ, ಗೊತ್ತಾಗ್ತದ? ಇವೆಲ್ಲವನ್ನು ಕೂಡ ಸಂಪೂರ್ಣವಾಗಿ ಅರ್ಜಿ ಪ್ರಾರಂಭದಲ್ಲಿದೆ. ಗ್ರಾಮೋನ್ ಕೇಂದ್ರಕ್ಕೆ ನೀವೇನ್ ಮಾಡ್ಬೋದು, ಅರ್ಜಿಯನ್ನು ಸಲ್ಲಿಸಿ ಗ್ರಾಮೋನ್ ಕೇಂದ್ರ ಕೂಡ ಉಚಿತವಾಗಿ ರಿಜಿಸ್ಟ್ರೇಷನ್ ಮಾಡಿಕೊಂಡು ಒಂದು ಕೇಂದ್ರವನ್ನ ಪ್ರಾರಂಭಿಸಬಹುದು. ಮತ್ತೆ ಎಷ್ಟು ಜಾಗ ಬೇಕಾಗುತ್ತೆ, ಏನೆಲ್ಲ ಬೇಕಾಗುತ್ತೆ ಅನ್ನುವಂತ ಒಂದು ಮಾಹಿತಿ ಕಂಪ್ಲೀಟ್ ಆಗಿ ಇಲ್ಲಿ ಕೊಟ್ಟಿರ್ತಾರೆ. ಇದನ್ನ ಸಮಾಧಾನದಿಂದ ಓದ್ಕೊಂಡು ನೀವೇನ್ ಮಾಡ್ಬೋದು, ಕಂಪ್ಲೀಟ್ ಆಗಿ ಒಂದು ಅಂದ್ರೆ ನಿಮ್ಗೆ ಗೊತ್ತಾಗ್ಬಿಡುತ್ತೆ, ನಾನು ತಗೋಬಹುದು, ಇದೆಲ್ಲವನ್ನು ಕೂಡ ನನ್ನ ಹತ್ರ ಇದೆ ಅಂತ ಅನಿಸ್ತು ಅಂದ್ರೆ ನೀವು ಆನ್ಲೈನ್ ಮುಖಾಂತರ ಅರ್ಜಿಯನ್ನು ಸಲ್ಲಿಸಿ ಒಂದು ಲಾಗಿನ್ ID ಕೇಂದ್ರವನ್ನು ಕೂಡ ತಗೋಬಹುದು. ಬಟ್ ಇಲ್ಲಿ ಏನ ಹೇಳಿರ್ತಾರೆ, ಇವೆಲ್ಲ ಬೇಕು ಅಂತ ಕಂಪಲ್ಸರಿ ಏನು ಹೇಳಿರ್ತಾರೆ, ಬಟ್ ನಡೀತದೆ. ಒಂದಿತ್ತು ಒಂದಿರ್ಲಿಲ್ಲ ಅಂದ್ರೆ ಆಮೇಲೆ ಕೂಡ ಡೆವಲಪ್ಮೆಂಟ್ ಮಾಡ್ಕೋಬಹುದು. ಒಮ್ಮೆ ಎಲ್ಲಾನು ಬೇಕಂತಲ್ಲ, ಅಟ್ಲೀಸ್ಟ್ ಒಂದ್ 4 ವಸ್ತು ಕೇಳಿರ್ತಾನೆ, ಅದ್ರೊಳಗೆ ಒಂದೇ ಇರ್ಬೇಕಲ್ಲ. ಈಗ 5 ಐಟಮ್ಸ್ ಕೇಳ್ತಾನಪ್ಪ, 5 ಆಪ್ಷನ್ಸ್ ಕೇಳಿರ್ತಾನೆ, 5ರೊಳಗ ನಿನ್ನ ಹತ್ರ 2 ಅವೈಲೇಬಲ್ ಇರಬೇಕು, ಇನ್ನು 3 ನಾನು ಮುಂದೆ ಡೆವಲಪ್ಮೆಂಟ್ ಮಾಡ್ಕೋತೀನಿ ಅನ್ಲಿಕ್ಕೆ ಬರ್ತದೆ. ಈ ರೀತಿಯಾಗಿ ನಾವು ಡೆವಲಪ್ಮೆಂಟ್ ಮಾಡ್ಕೊಂಡು ಒಂದು ಲಾಗಿನ್ ಕೇಂದ್ರವನ್ನ ಸಂಪೂರ್ಣವಾಗಿ ಪಡೀಲಿಕ್ಕೆ ಅವಕಾಶ ಇದ್ದಿರತ್ತೆ. ದಯವಿಟ್ಟು ಹೇಳಿರುವಂತಹ ಮಾಹಿತಿ ಸಂಪೂರ್ಣವಾಗಿ ಅರ್ಥ ಆಗಿದೆ ಅಂತ ಅನ್ಕೋತಾ ಅದನ್ನೇ ಹೆಚ್ಚಿನ ಮಾಹಿತಿಗಾಗಿ ಆನ್ಲೈನ್ ಸೆಂಟರ್ಗೆ ಹೋಗಿ ಗ್ರಾಮೋನ್ ಕೇಂದ್ರಕ್ಕೆ ಅರ್ಜಿಯನ್ನು ಸಲ್ಲಿಸಿ ನೀವು ಗ್ರಾಮೋನ್ ಕೇಂದ್ರವನ್ನ ಉಚಿತವಾಗಿ ಪಡಿಬಹುದು. ಅಥವಾ ನಿಮ್ಮ ಮೊಬೈಲ್ ಫೋನ್ ನಲ್ಲೇ ಈ ರೀತಿಯಾಗಿ ಅರ್ಜಿ ಸಲ್ಲಿಸುವ ಮುಖಾಂತರ ನೀವು ಲಾಗಿನ್ ಐಡಿಯನ್ನು ಜನರೇಟ್ ಮಾಡಿಕೊಂಡು ಅಪ್ಲಿಕೇಶನ್ ವನ್ನ ಸಂಪೂರ್ಣವಾಗಿ ಸಲ್ಲಿಸಿ ನೀವು ಕೂಡ ಒಂದು ಲಾಗಿನ್ ಐಡಿ ಕ್ರಿಯೇಟ್ ಮಾಡಿ ಅರ್ಜಿಯನ್ನ ಸಲ್ಲಿಸಬಹುದು. ಹೆಚ್ಚಿನ ಮಾಹಿತಿಗಾಗಿ ನಿಮ್ಮ ಒಂದು ಸಹಾಯವಾಣಿ ಸಂಖ್ಯೆ ಕೂಡ ಇದ್ದಿರತ್ತೆ, ಆ ಒಂದು ಸಂಖ್ಯೆಗೆ ಭೇಟಿ ಕೊಟ್ಟು ಅಥವಾ ನಾನು ಆಗ್ಲೇ ಹೇಳಿದ್ದೇನೆ ಅದಕ್ಕೂ ಕೂಡ ನೀವೇನ್ ಮಾಡಬಹುದು, ಅರ್ಜಿಯನ್ನ ಸಲ್ಲಿಸುವ ಮುಖಾಂತರ ಹೆಲ್ಪ್ ಲೈನ್ ನಂಬರ್ ಇರುತ್ತೆ, ಕಾಂಟ್ಯಾಕ್ಟ್ ಮಾಡ್ಕೊಂಡು ನೀವು ಅರ್ಜಿಯನ್ನ ಸಲ್ಲಿಸಿ ನೀವು ದಾಖಲೆಗಳನ್ನ ಪರಿಶೀಲನೆ ಮಾಡಿಕೊಂಡು ಗ್ರಾಮೋನ್ ಕೇಂದ್ರವನ್ನ ಸಂಪೂರ್ಣವಾಗಿ ಪಡೆಯಬಹುದು. ಹೇಳಿರುವಂತಹ ಮಾಹಿತಿ ಸಂಪೂರ್ಣವಾಗಿ ಅರ್ಥ ಆಗಿತ್ತು ಅಂದ್ರೆ ಲೈಕ್ ಮಾಡೋದನ್ನ ಮರಿಬಾರ್ದು. ಮತ್ತೆ ಈ ರೀತಿಯಾಗಿ ನಾನು ಮಾಡುವಂತಹ ಹಲವಾರು ವಿಡಿಯೋಸ್ಗಳನ್ನ ನೋಡಬೇಕಾಗಿತ್ತು ಅಂದ್ರೆ ನೀವೇನ್ ಮಾಡಬೇಕು, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬಾರ್ದು. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ. ವಿಡಿಯೋ ನೋಡುವಂತ ಎಲ್ಲ ಆತ್ಮೀಯ ವೀಕ್ಷಕರಿಗೆ.